ಹಾಯ್ ಹಲೋ ಗೈಸ್, ನಮಸ್ತೆ. ನಾನು ನಿಮ್ಮ ಟೆಕ್ ಬ್ರೋ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವೇನಾದರೂ ನಿಮ್ಮ ಫೋನನ್ನು ಬಸ್ಗಳಲ್ಲಿ ಅಥವಾ ಟ್ರೈನ್ಗಳಲ್ಲಿ ಹಾಗೂ ನೀವು ಎಲ್ಲರೂ ನಡ್ಕೊಂಡು ಹೋಗ್ಬೇಕಾದ್ರೆ ಹಲವಾರು ಜನ ಫೋನ್ಗಳನ್ನು ಕಳ್ಕೊಂಡಿರ್ತೀರ. ಫೋನ್ಗಳನ್ನ ಕಳ್ಕೊಂಡ ನಂತರ ನೀವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟನ್ನು ಕೂಡ ಕೊಟ್ಟಿರ್ತೀರ. ಆದರೂ ಕೂಡ ನಿಮ್ಮ ಫೋನು ನಿಮಗೆ ಸಿಕ್ಕಿರೋದಿಲ್ಲ. ನಾನು ಈ ವಿಡಿಯೋದಲ್ಲಿ ನಿಮಗೆ ಒಂದು ಟ್ರಿಕ್ಸನ್ನು ತಿಳಿಸ್ಕೊಡ್ತೇನೆ. ಆ ಟ್ರಿಕ್ಸನ್ನು ನೀವು ಯೂಸ್ ಮಾಡಿಕೊಂಡು ನಿಮ್ಮ ಫೋನು ಎಲ್ಲಿದೆ ಅಂತ ನೀವು ಆರಾಮಾಗಿ ಹುಡುಕೊಳ್ಳಬಹುದು. ಆ ಟ್ರಿಕ್ಸು ಯಾವುದು ಹಾಗೂ ಅದನ್ನು ಯಾವ ರೀತಿ ಯೂಸ್ ಮಾಡೋದು, ಇನ್ನು ಹಲವಾರು ವಿಷಯಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಿಮ್ಮ ಫೋನನ್ನು ನೀವು ಹುಡ್ಕೋಬೇಕು ಅಂತಂದರೆ ಈ ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ನೀವು ಪೂರ್ತಿಯಾಗಿ ಈ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಈ ವಿಡಿಯೋ ಅರ್ಥ ಆಗೋದು ಹಾಗೂ ನಿಮ್ಮ ಫೋನನ್ನು ನೀವು ಫೈಂಡ್ ಅನ್ನೋದನ್ನ ಮಾಡೋಕ್ಕಾಗೋದು. ಇಲ್ಲ ಅಂತಾರೆ ನಿಮ್ಮ ಫೋನನ್ನು ನೀವು ಫೈಂಡ್ ಮಾಡೋಕ್ಕಾಗಲ್ಲ. ವಿಡಿಯೋನ ಶುರು ಮಾಡೇ ಬಿಡೋಣ ಬನ್ನಿ. ಅದಕ್ಕಿಂತಲೂ ಮುಂಚೆ ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಅನ್ನೋದನ್ನ ನೀಡಿ. ನೀವು ನಿಮ್ಮ ಕಳೆದು ಹೋದ ಫೋನನ್ನು ಹುಡುಕಬೇಕಾದ್ರೆ ಒಂದು ಅಪ್ಲಿಕೇಶನ್ ನೀವು ಇನ್ಸ್ಟಾಲ್ ಅನ್ನೋದನ್ನ ಮಾಡ್ಕೋಬೇಕು. ಅದು ಯಾವುದಪ್ಪ ಅಪ್ಲಿಕೇಶನ್ ಅಂತಂದರೆ ಸಿಂಪಲ್ ಆಗಿ ನಿಮ್ಮ ಪ್ಲೇಸ್ಟೋರನ್ನು ಓಪನ್ ಮಾಡಿಕೊಳ್ಳಿ. ನಿಮ್ಮ ಪ್ಲೇಸ್ಟೋರನ್ನು ಓಪನ್ ಮಾಡಿಕೊಂಡು ಸರ್ಚ್ ಬಾರ್ಗೆ ಬಂದು ನಾನು ಹೇಳೋ ರೀತಿ ಟೈಪ್ ಅನ್ನೋದನ್ನ ಮಾಡಿ. ಈ ಸರ್ಚ್ ಬಾರ್ನಲ್ಲಿ ಬಂದು ನೀವು ಫೈಂಡ್ my phone ಅಂತ ನೀವು ಸರ್ಚ್ ಅನ್ನೋದನ್ನ ಮಾಡಿ. ನೋಡಿ, ಈಗ ನಾನು ಸರ್ಚ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೊದಲನೇದು ಬರುತ್ತೆ ಆಪ್ಷನ್, ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಹಲವಾರು ಡಿವೈಸ್ಗಳು ಬರ್ತವೆ. ಅದರಲ್ಲಿ ನಾನು ಹೇಳ್ತಾ ಇರೋ ಡಿವೈಸು ಯಾವ್ದಪ್ಪ ಅಂತಂದ್ರೆ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಗೂಗಲ್ ಫೈಂಡ್ ಹಬ್ ಅಂತ. ಈ ಒಂದು ಡಿವೈಸ್ ಅನ್ನ ಅಂದ್ರೆ ಈ ಒಂದು ಅಪ್ಲಿಕೇಶನ್ ನೀವು ಈಗ ಇನ್ಸ್ಟಾಲ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಇನ್ಸ್ಟಾಲ್ನ ಕೊಡ್ತಾ ಇದ್ದೀನಿ. ನೋಡಿ, ಈಗ ಅಪ್ಲಿಕೇಶನ್ ಇನ್ಸ್ಟಾಲ್ ಆಗಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ, ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತದೆ. ಇಲ್ಲಿ ನೀವು ನೀಟಾಗಿ ಗಮನಿಸಿ. ಇಲ್ಲಿ ನೀವು ಕಂಟಿನ್ಯೂ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಅದರ ಬದಲು ಕೆಳಗಡೆ ನಿಮಗೆ sign in as a guest ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಅದರ ಮೇಲೆ ನೀವು ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ, ನಾನೀಗ ಸೈನ್ ಇನ್ ಆಸ್ ಗೆಸ್ಟ್ ಅಂತ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಟ್ಯಾಪ್ ಮಾಡಿಕೊಂಡ ನಂತರ ಇಲ್ಲಿ ನಿಮಗೆ sign in to continue to find hub ಅಂತ ಬಂದ್ಬಿಟ್ಟು ಕೆಳಗಡೆ ನಿಮಗೆ ಇಲ್ಲಿ ಆಪ್ಷನ್ಗಳು ಬಂದಿರುತ್ತೆ. ಮೇಲ್ ID ಅಥವಾ ಪಾಸ್ವರ್ಡ್ ಅಂತ ಇಲ್ಲಿ ಒಂದು ಆಪ್ಷನ್ ಬರುತ್ತದೆ. ಇಲ್ಲಿ ಏನಪ್ಪ ಮಾಡಬೇಕು ಅಂತಂದ್ರೆ ನಿಮ್ಮ ಕಳೆದು ಹೋದ ಫೋನ್ನಲ್ಲಿರುವ ಮೇಲ್ ID ಏನಾದರೂ ನಿಮಗೆ ಗೊತ್ತಿದ್ರೆ ಆ ಮೇಲ್ ಐಡಿನ ಹಾಕಿ, ಅಥವಾ ಕಳೆದು ಹೋದ ಫೋನಿಗೆ ಯಾವ ನಂಬರನ್ನು ನೀವು ಯೂಸ್ ಮಾಡ್ತಿದ್ರೆ ಆ ನಂಬರನ್ನು ಇಲ್ಲಿ ಹಾಕಿ. ಎಕ್ಸಾಂಪಲ್ಗೆ ನಾನೀಗ ನಂಬರನ್ನು ಹಾಕ್ತಾ ಇದ್ದೀನಿ. ನೀವು ನಿಮ್ಮ ಫೋನ್ ನಂಬರನ್ನು ಹಾಕ್ಬಿಟ್ಟು ನೆಕ್ಸ್ಟ್ ಅನ್ನೋದನ್ನ ಕೊಡಿ. ನೆಕ್ಸ್ಟ್ ಅನ್ನೋದನ್ನ ಕೊಟ್ಟ ನಂತರ ಈ ರೀತಿ ಕೇಳುತ್ತೆ ನಿಮಗೆ ಒಂದು ಆಪ್ಷನ್, ಎಂಟರ್ your password ಅಂತ ಕೇಳುತ್ತೆ. ಅಂದ್ರೆ ನಿಮ್ಮ ಜಿಮೇಲ್ ಐಡಿಗೆ ಯಾವ ಪಾಸ್ವರ್ಡ್ ಅನ್ನ ನೀವು ಇಟ್ಟಿದ್ರೋ ಆ ಪಾಸ್ವರ್ಡ್ ಅನ್ನ ನೀವು ಕಂಪಲ್ಸರಿ ಇಲ್ಲಿ ಹಾಕ್ಲೇಬೇಕು. ಆ ರೀತಿಯಾಗಿ ನೀವು ಪಾಸ್ವರ್ಡ್ ಹಾಕಿದ್ರೆ ಮಾತ್ರ ಈ ಅಪ್ಲಿಕೇಶನ್ನು ಅಂದ್ರೆ ಈ ಒಂದು ಅಪ್ಲಿಕೇಶನ್ ಓಪನ್ ಆಗೋದು.
ನಿಮ್ಮ ಜಿಮೇಲ್ ಐಡಿಗೆ ಕೊಟ್ಟಿರುವ ಪಾಸ್ವರ್ಡನ್ನು ಇಲ್ಲಿ ಹಾಕಿದ್ರೆ ಮಾತ್ರ ನಿಮ್ಮ ಫೋನು ಫೈಂಡ್ ಆಗೋದು, ಅಂದರೆ ಟ್ರ್ಯಾಕ್ ಆಗೋದು, ಲೊಕೇಶನ್ ತೋರಿಸುತ್ತೆ. ಇಲ್ಲ ಅಂತಂದರೆ ಟ್ರ್ಯಾಕ್ ಅನ್ನೋದು ಆಗೋದಿಲ್ಲ. ಜಿಮೇಲ್ ಐಡಿ ಪಾಸ್ವರ್ಡು ಕಂಪಲ್ಸರಿ ಗೊತ್ತಿರಲೇಬೇಕು. ಜಿಮೇಲ್ ಐಡಿ ಪಾಸ್ವರ್ಡ್ ಗೊತ್ತಿದ್ರೆ ಮಾತ್ರ ನಿಮ್ಮ ಫೋನನ್ನು ಹುಡುಕಲು ಸಾಧ್ಯವಾಗೋದು ನಿಮಗೆ. ನೋಡಿ, ಈಗ ನಾನು ಜಿಮೇಲ್ ಐಡಿ ಪಾಸ್ವರ್ಡನ್ನು ಹಾಕ್ತಾ ಇದ್ದೀನಿ. ನೋಡಿ, ಪಾಸ್ವರ್ಡನ್ನು ಹಾಕ್ಬಿಟ್ಟು ನೆಕ್ಸ್ಟ್ ಅನ್ನೋದನ್ನ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಇಲ್ಲಿ ಹಲವಾರು ಆಪ್ಷನ್ಗಳು ಬರುತ್ತವೆ. ಅಂದರೆ ಇಲ್ಲಿ ಬರ್ತಾ ಇದೆ ನೋಡಿ, Vivo V29e, Vivo Y904, ಇವಿಷ್ಟು ಈ ಮೂರು ಡಿವೈಸು ಕೂಡ ನನ್ನ ಜಿಮೇಲ್ ಐಡಿಯಿಂದ ಲಾಗಿನ್ ಆಗಿದ್ದೀನಿ, ಅದಕ್ಕೋಸ್ಕರ ಈ ಮೂರು ಡಿವೈಸ್ ತೋರಿಸ್ತಾ ಇದೆ. ಇದರಲ್ಲಿ ನಿಮ್ಮ ಫೋನ್ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂದು Vivo V29e. ಅದರ ಮೇಲೆ ನಾನು ಟ್ಯಾಪ್ ಅನ್ನೋದನ್ನ ಮಾಡ್ತಾ ಇದ್ದೀನಿ. ಒಂದೆರಡು ನಿಮಿಷ ವೆಯ್ಟ್ ಮಾಡಿ. ನೋಡಿ, ಈಗ ಟ್ರ್ಯಾಕ್ ಅನ್ನೋದು ಆಗ್ತಾ ಇದೆ. ಟ್ರ್ಯಾಕ್ ಆಗಿ ಪರ್ಫೆಕ್ಟ್ ಆಗಿ ನಿಮ್ಮ ಲೊಕೇಶನ್ ಎಲ್ಲಿದೆ ಅಂತ ನೀಟಾಗಿ ಇದು ತೋರಿಸ್ಬಿಡುತ್ತೆ. ವೆಯ್ಟ್ ಮಾಡಿ, ತಿರುಗ್ತಾ ಇದೆ. ನೋಡಿದ್ರ, ಪರ್ಫೆಕ್ಟ್ ಆಗಿ ಈಗ ಲೊಕೇಶನ್ ಅನ್ನು ತೋರಿಸ್ತಾ ಇದೆ. ಹಾಗೂ ನೀವು ಇಲ್ಲಿ ಗಮನಿಸ್ತಾ ಬರಬಹುದು, ನಿಮ್ಮ ಫೋನಿನಲ್ಲಿ ಎಷ್ಟು ಪರ್ಸೆಂಟ್ ಚಾರ್ಜಿಂಗ್ ಇದೆ ಅಂತಲೂ ಕೂಡ ಈ ಒಂದು ಅಪ್ಲಿಕೇಶನ್ ಅಲ್ಲಿ ತೋರಿಸ್ಬಿಡುತ್ತೆ. ಅಂದ್ರೆ ನಿಮ್ಮ ಕಳೆದು ಹೋದ ಫೋನಿನಲ್ಲಿ ಚಾರ್ಜಿಂಗು ಎಷ್ಟು ಪರ್ಸೆಂಟ್ ಇದೆ ಅನ್ನೋದು ತೋರಿಸ್ಬಿಡುತ್ತೆ. ಇದಾದ ನಂತರ ನೋಡಿ, ಇಲ್ಲಿ ಸಿಂಪಲ್ ಆಗಿ ನೀವು ಇಲ್ಲಿ ನಿಮಗೆ ಪ್ಲಸ್ ಐಕಾನ್ ಇದೆ ನೋಡಿ, ಇಲ್ಲಿ ಪ್ಲಸ್ ಕಾಣಿಸ್ತಾ ಇದೆಯಾ? ನೀವು ಪ್ಲಸ್ ಮಾಡ್ಕೊಳ್ತಾ ಹೋದ್ರೆ ನಿಮಗೆ ನಿಮ್ಮ ಫೋನ್ ಎಲ್ಲಿದೆ ಅಂತ ಲೊಕೇಶನ್ನು ಈ ರೀತಿಯಾಗಿ ಝೂಮ್ ಆಗುತ್ತಾ ಹೋಗುತ್ತೆ. ಮೈನಸ್ ಮಾಡ್ಕೊಂಡ್ರೆ ಈ ರೀತಿ ಬ್ಯಾಕ್ ಆಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ನೀವು ಸಿಂಪಲ್ ಆಗಿ ನಿಮ್ಮ ಫೋನನ್ನು ಜಿಮೇಲ್ನ ಪಾಸ್ವರ್ಡ್ ಮುಖಾಂತರ ನೀವು ಆರಾಮಾಗಿ ಫೈಂಡ್ ಅನ್ನೋದನ್ನ ಮಾಡ್ಬೋದು. ಹಾಗೂ ಇನ್ನು ಈ ಅಪ್ಲಿಕೇಶನ್ ಅಲ್ಲಿ ಇನ್ನೂ ಹಲವಾರು ಫೀಚರ್ಸು ಇದೆ ನಿಮಗೆ. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನಿಮಗೆ ಪ್ಲೇ ಸೌಂಡ್ ಅಂತ. ಇದರ ಮೇಲೆ ನೀವೇನಾದರೂ ಟ್ಯಾಪ್ ಮಾಡಿದ್ರೆ ನಿಮ್ಮ ಫೋನು ರಿಂಗ್ ಆಗುತ್ತೆ. ನಿಮ್ಮ ಫೋನಲ್ಲಿ ಯಾವ ರಿಂಗ್ ಟೋನ್ ಬರ್ತಿತ್ತೋ ಮುಂಚೆ, ಅದೇ ರಿಂಗ್ ಟೋನ್ ಇಂದ ನಿಮ್ಮ ಫೋನು ರಿಂಗ್ ಅನ್ನೋದನ್ನ ಆನ್ ಆಗುತ್ತೆ, ರಿಂಗ್ ಆಗುತ್ತೆ. ನಂತರ ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಮತ್ತೆ ಆಫ್ ಆಗುತ್ತೆ. ಅದ್ರ ಕೆಳಗಡೆ ಇನ್ನೊಂದು ಆಪ್ಷನ್ ಇದೆ, ನಿಮ್ಗೆ ಕಾಣಿಸ್ತಾ ಇದೆಯಾ, ಸೆಕ್ಯೂರ್ ಡಿವೈಸ್ ಅಂತ. ಇದ್ರ ಮೇಲೆ ನೀವು ಟ್ಯಾಪ್ ಮಾಡ್ಕೊಂಡು ಅಲ್ಲೇನಾದ್ರೂ ನೀವೇನೋ ಟೈಪ್ ಮಾಡಿ ಅಥವಾ ಲಾಕ್ ಅನ್ನ ಸೆಟ್ ಮಾಡಿದ್ರೆ ನಿಮ್ಮ ಕಳೆದು ಹೋದ ಫೋನಿನಲ್ಲಿ ನೀವು ಟೈಪ್ ಮಾಡಿದ ಅಕ್ಷರಗಳು ಅಲ್ಲಿ ಬರುತ್ತವೆ. ಎಕ್ಸಾಂಪಲ್ಗೆ ನನ್ನ ಫೋನನ್ನು ವಾಪಸ್ ಕೊಟ್ಬಿಡು ಅಂತ ನೀವು ಟೈಪ್ ಮಾಡಿದ್ರೆ ನೀವು ಟೈಪ್ ಮಾಡಿರೋದು ನಿಮ್ಮ ಕಳೆದೋಗಿರೋ ಫೋನ್ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ. ಆದ್ರೆ ಕೆಳಗಡೆ ಇನ್ನೊಂದು ಆಪ್ಷನ್ ಇದೆ, ಕಾಣಿಸ್ತಾ ಇದೆ ನಿಮಗೆ, ಫ್ಯಾಕ್ಟರಿ ರೀಸೆಟ್ ಡಿವೈಸ್ ಅಂತ. ಇದ್ರ ಮೇಲೆ ನೀವು ಏನಾದ್ರು ಟ್ಯಾಪ್ ಮಾಡಿದ್ರೆ ನಿಮ್ಮ ಕಳೆದು ಹೋದ ಫೋನಿನಲ್ಲಿ ಇರುವಂತಹ ಎಲ್ಲ ಡಾಟಾಗಳು ಕೂಡ ಎರೇಸ್ ಆಗ್ಬಿಡುತ್ತೆ. ಇನ್ ಕೇಸ್ ನಾನು ನಿಮ್ ಕಳೆದೋಗಿರೋ ಫೋನಲ್ಲಿ ಏನೋ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ಗಳು ಏನೋ ಮಡಗಿರ್ತೀರಾ, ಈಗ ಪಾನ್ ಕಾರ್ಡ್ ಆಗಿರ್ಬೋದು, ATM card ಹೌದು, ಏನೇನೋ ಫೋಟೋಗಳನ್ನ ಮಡಿಕೊಂಡಿರ್ತೀರಾ ಅಂತ ಅನ್ಕೊಳ್ಳಿ. ಅವ್ರು ಅದನ್ನು ತಗೊಂಡು ಮಿಸ್ಯೂಸ್ ಅನ್ನೋದನ್ನ ಮಾಡ್ಕೊಳ್ಬೋದು. ಇದೊಂದು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಈ ಫ್ಯಾಕ್ಟರಿ ರೀಸೆಟ್ ಡಿವೈಸ್ ಅಂತ ಇದೆಯಲ್ಲ ಈ ಆಪ್ಷನ್ನು, ಇದೇನಾದ್ರೂ ನೀವು ಕೊಟ್ಬಿಟ್ರೆ ನಿಮ್ಮ ಫೋನಲ್ಲಿ ಇರುವಂತಹ ಡಾಟಾ ಎಲ್ಲ ಫುಲ್ಲು ಡಿಲೀಟ್ ಅನ್ನೋದು ಆಗ್ಬಿಡುತ್ತೆ.
ನೋಡಿ, ಇಷ್ಟೆಲ್ಲ ವರ್ಕ್ ಆಗಬೇಕು ಅಂತಂದರೆ ಮೇನು ನಿಮ್ಮ ಕಳೆದು ಹೋದ ಫೋನಿನಲ್ಲಿ ಲೊಕೇಶನ್ ಅನ್ನೋದು ಆನ್ ಆಗಿರಬೇಕು. ಆನ್ ಆಗಿದ್ರೆ ಮಾತ್ರ ಅದು ಲೈವ್ ಲೊಕೇಶನನ್ನು ತೋರಿಸುತ್ತೆ ನಿಮಗೆ. ಇನ್ ಕೇಸ್ ಏನಾರ ಅದು ಆನ್ ಆಗಿದ್ದು ಮತ್ತೆ ನಿಮ್ಮ ಹಳೆಯ ಫೋನಲ್ಲಿ ಲೊಕೇಶನ್ ಆನ್ ಆಗಿಬಿಟ್ರೆ ಲಾಸ್ಟು ಲೊಕೇಶನ್ ಎಲ್ಲಿ ಆನ್ ಆಗಿದೆಯೋ ಅಲ್ಲಿ ಮಾತ್ರ ಇದು ಲೊಕೇಶನ್ ಅನ್ನೋದನ್ನ ತೋರಿಸುತ್ತೆ. ಇನ್ ಕೇಸ್ ಏನಾರ ನಿಮ್ಮ ಲೊಕೇಶನ್ ಯಾವಾಗಲೂ ಆನಲ್ಲಿ ಬಿಟ್ಟಿದ್ರೆ ಪರ್ಫೆಕ್ಟಾಗಿ ಲೈವ್ ಲೊಕೇಶನ್ ಅನ್ನೋದನ್ನೇ ತೋರಿಸುತ್ತೆ. ಮೇನ್ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಇದು. ನಿಮ್ಮ ಲೊಕೇಶನ್ನು ಆನ್ ಆಗಿದ್ರೆ ಮಾತ್ರ ಇದು ಲೈವ್ ಲೊಕೇಶನ್ನ ತೋರಿಸುತ್ತೆ. ಇಲ್ಲ ಅಂತಂದರೆ ನಿಮ್ಮ ಲೊಕೇಶನು ನಿಮ್ಮ ಹಳೆಯ ಫೋನಲ್ಲಿ ಎಲ್ಲಿ ಆನ್ ಆಗಿತ್ತೋ ಆ ಲೊಕೇಶನ್ನ ಮಾತ್ರ ಈ ಅಪ್ಲಿಕೇಶನಲ್ಲಿ ಲೊಕೇಶನನ್ನು ತೋರಿಸುತ್ತೆ. ನೋಡ್ತಾರಲ್ಲ ವೀಕ್ಷಕರೇ, ನಿಮ್ಮ ಕಳೆದು ಹೋದ ಫೋನನ್ನು ನೀವು ಯಾವ ರೀತಿ ಲೊಕೇಶನ್ ಮುಖಾಂತರ ಕಂಡುಹಿಡಿಯೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತುಂಬ ಸಿಂಪಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ಅರ್ಥ ಆಗಲಿಲ್ಲ ಅಂತಂದರೆ ಕಾಮೆಂಟ್ ಅನ್ನೋದನ್ನ ಮಾಡಿ. ಇದೇ ಥರ ಹೆಚ್ಚಿನ ಟೆಕ್ನಾಲಜಿ ವಿಡಿಯೋಗಳು ನಿಮಗೆ ಬೇಕು ಅಂತಾರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೊಂದು ಲೈಕನ್ನು ನೀಡಿ. ಧನ್ಯವಾದಗಳು.